ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello sir, Swift Dzire ಒಂದು ಗಾಡಿ ಕಳ್ಸ್ಕೊಟ್ಟಿರೋದು.
hello ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡ್ ಸಾವಿರದ ಹತ್ತು ಸರ್. ಕಡಿಮೆ ಮಾಡೋ ಸೌಂಡು.
ಓನರ್ ಎಷ್ಟಾಗಿದ್ರಣ?
ಓನರು ನಾನು ಆರನೇ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ?
ಓ, ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಎಲ್ಲ ಇದೆ, ಪಕ್ಕ ಇದೆ ಸರ್, ನನ್ನ ಹೆಸರಲ್ಲಿ ಇದೆ.
ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ರನ್ನಿಂಗ್ ಇದೆ sir. insurance ಎಲ್ಲ ಇದೆ.
Insurance, F C ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ಇದೆ sir. F F C March ಇದೆ ಇಪ್ಪತ್ತೈದಕ್ಕೆ.
ಹ್ಮ್ ಹಾಂ
ಆ, ಇದೆ ಸರ್. ಏನಿಲ್ಲ, ಟೈರ್ ಎಲ್ಲ ಹಾಕ್ಸ್ಕೊಂಡ್ಬಂದಿವಿ ಈಗ, ಓವರೆಲ್ಲ ಮಾಡಿಸ್ಕೊಂಬಂದೆ ಇವತ್ತು.
ಹಾಂ ಹಾಂ ಹಾಂ
ಗಾಡಿ ಚೆನ್ನಾಗಿದೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನು ಯಾವುದು ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಇದೆ ಸರ್. ಒಂದು ಒಂದು ನೂರೇನೋ ನೂರು ಇನ್ನೂರು ಕಡಿಮೆ ಇದೆ.
ಹ್ಮ್ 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 ಟೈರ್ ಕಂಡೀಷನ್ ಅಣ್ಣ?
ಒಂದು ಲಕ್ಷ ಇದೆ ಸರ್. ಟೈರ್ ಕಂಡೀಷನ್ ಎಲ್ಲ ಹೊಸ ಟೈರ್ ಹಾಕ್ಸ್ಕೊಂಬಂದೆ ಸರ್, ಇವತ್ತು ಹಾಕ್ಸ್ಕೊಂಬಂದೆ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದ ಒಳಗಡೆ?
ಒಳಗಡೆ ಆ ಈ ಹಳೆ ಇದು ಎರಡ್ ಸಾವಿರದ ಹತ್ತರಲ್ಲಿ ಇದು ಇದು ಅಲ್ಲ ಸರ್, ಅವೆಲ್ಲ ಇವೆಲ್ಲ ಇದಾವೆ.
ಪವರ್ ವಿಂಡೋ, ಪವರ್ ಸ್ಟೀರಿಂಗು?
ಹಾ, ಎಲ್ಲ ಇದೆ ಸರ್, ಎಲ್ಲ ಇದೆ.
ಎಷ್ಟು ಬರ್ತದೆ?
ಮತ್ತೆ ಈ ಗಾಡಿ ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ನೀಟಾಗೈತೆ?
ನೀಟಾಗಿದೆ, ನೀಟಾಗಿದೆ.
ಇಂಜಿನ್ ಕಂಡೀಷನ್ ಅಣ್ಣ ಚೆನ್ನಾಗಿದೆಯಾ?
ಹಾ ಸರ್, ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ.
ಮೈಲೇಜ್?
ಇವತ್ತು ಅದೇ ಗಾಡಿಲಿ ಹೋಗ್ಬಿಟ್ಟು ಹಾಕ್ಸ್ಕೊಂಡ್ ಬಂದಿದ್ದು. ವೀಲ್ ಅರೇಂಜ್ಮೆಂಟು ಅವೆಲ್ಲ ಮಾಡ್ಸ್ಕೊಂಡ್ ಬಂದೆ.
ಎಲ್ಲ ಮಾಡಿಸಿದ್ರಾ?
ಹಾ, ನಮ್ಮ ಹುಡುಗಿ ಮದುವೆ ಇತ್ತು, ಅದು ನೋಡ್ಕೊಂಡು ಎಲ್ಲ ಹಾಕ್ಸ್ಕೊಂಡ್.
ಓಕೆ ಓಕೆ ಡೆಂಟು ಕ್ರಾಚಸ್ ಏನಿಲ್ಲ ಅಣ್ಣ ಗಾಡಿ?
ಹಾಂ ಸರ್.
ಡೆಂಟು ಕ್ರಾಚಸ್ ಗಾಡಿದು?
ರೇಟಾ?
ಇಲ್ಲ, ಡೆಂಟು ಕ್ರಾಚಸ್ ಇಲ್ಲ ಅಲ್ಲ ಗಾಡಿ ಬಡಲೇನು?
ಇಲ್ಲ ಸರ್, ಏನು ಏನು ಅಂತ ಪ್ಯಾಚಸ್ ಏನು ಬರೋದಿಲ್ಲ ಸರ್. ಏನು ಇವು ಸಣ್ಣ ಪುಟ್ಟ ಬಿಟ್ರೆ ಆ ಥರದ ಕೇಸು ವಗೇರ ಪ್ಯಾಚಸ್ ಏನು ಬರಲ್ಲ.
ಹಾಂ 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 ಲೊಕೇಶನ್ ಸರ್ ಗಾಡಿ ಇರೋದು?
ಲೊಕೇಶನ್ ಮಂಡ್ಯ ಜಿಲ್ಲೆ ಸರ್, ಅಲ್ಲಿ ಮಳವಳ್ಳಿ ತಾಲೂಕು, ಅಲಗೂರು.
ಮಳವಳ್ಳಿ, ಅಲ್ಲಿಂದ?
ಅಲಗೂರು, ಅಲಗೂರು, ಮಳವಳ್ಳಿ ತಾಲೂಕು, ಅಲಗೂರು.
ಅಲ್ಗೂರು. ಅಲ್ಗೂರಣ್ಣ?
ಅಲಗೂರು, ಮಂಡ್ಯ ಜಿಲ್ಲೆ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಅದು ಎರಡ್ ಸಾವಿರದ ಹತ್ತು ಸರ್, ಎರಡ್ ಸಾವಿರದ ಹತ್ತಿದೆ.
ಹಾಂ.
ಒಂದು ಎರಡು ಇಪ್ಪತ್ತು ಬಂದ್ರೆ ಇದು ಮಾಡೋಣ ಸರ್. ನಾನು ಈಗ ಇವತ್ತು ಹನ್ನೆರಡು ಸಾವಿರ ಆಯ್ತು ಟೈರು ಅವೆಲ್ಲ ಹಾಕ್ಸ್ಕೊಂಡ್ ಬಂದೆ.
ಹಾಂ ಹಾಂ ಹಾಂ
ಆ, ಹೊಸ ಟೈರು ಇವತ್ತು ಹಾಕ್ಸ್ಕೊಂಡ್ ಬಂದೆ, ಎಲ್ಲ ಇದು ಮಾಡಿ.
ಇದು ಎರಡು ಇಪ್ಪತ್ತು ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಆ, ಹೆಚ್ಚು ಕಮ್ಮಿ ಆದ್ರೆ ಇದು ಮಾಡೋಣ ಸರ್, ಹೆಚ್ಚು ಕಮ್ಮಿ ಆದ್ರೆ ಮಾಡೋಣ ತಗೆ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಒಂದು ಐದು ಹತ್ತು ಕಡಿಮೆ ಆದ್ರೂ ಕೊಟ್ಬಿಡೋಣ ಸರ್.
ಒಂದು ಟೂ ಟ್ವೆಂಟಿ, ಎರಡು ಹತ್ತು ಕೊಡ್ತೀರಾ ಫೈನಲ್?
ಹಾ, ಎರಡು ಹತ್ತು ಆ ಥರ ಬಂದು ಕೊಟ್ಬಿಡೋಣ ಸರ್.
ಓಕೆ, ನಾನು ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ, ಅಪ್ಡೇಟ್ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಆಯ್ತು, ನಿಮಗೆ ಅಮೌಂಟ್ ಕಳಿಸ್ತೀನಿ, ಅದು ಅದು ಕಳಿಸ್ತೀನಿ.